ಗೈಸ್, ನಿಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಈ ವಾರ ಬಿಗ್ ಬಾಸ್ ಮನೆಯಿಂದ ಮೈಕಲ್ ಮತ್ತು ಅವಿ ಇಬ್ಬರೂ ಕೂಡ ಹೊರಗಡೆ ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಈ ವಾರ ಡಬಲ್ ಎಲಿಮಿನೇಷನ್ ಕೂಡ ಆಗಿದೆ. ನಂತರ ಇಬ್ಬರು ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ ಕೂಡಲೇ ಬಿಗ್ ಬಾಸ್ ಮನೆಯ ಲೈವ್ ಅಪ್ಡೇಟ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊಬರೋಣ ಗೈಸ್. ಅದಕ್ಕೂ ಮೊದಲು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಮಾತ್ರ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಹಾಗೆ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿಕೊಂಡು ನೋಟಿಫಿಕೇಷನ್ ಆನಲ್ಲಿ ಇಟ್ಕೊಳ್ಳಿ ಗಾಯ್ಸ್. ಮೈಕಲ್ ಮತ್ತು ಅವಿ ಇಬ್ಬರು ಕೂಡ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ ಕೂಡಲೇ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಸದಸ್ಯರು ಎಲ್ಲರೂ ಕೂಡ ಒಂದು ರೀತಿ ಶಾಕ್ ಆಗ್ತಾರೆ. ಯಾಕೆ ಅಂದರೆ ಸಿಂಗಲ್ ಎಲಿಮಿನೇಷನ್ ಇದೆ ಅಂತ ಅಂದ್ಕೊಂಡಿರ್ತಾರೆ. ಬಟ್ ಬಿಗ್ ಬಾಸ್ ಅವರು ಡಬಲ್ ಎಲಿಮಿನೇಷನ್ ಮಾಡಿ ಡಬಲ್ ಶಾಕ್ ಕೊಟ್ಟರು ಅಂತಲೇ ಹೇಳ್ಬೋದು. ನಂತರ ಮನೆಯ ಸದಸ್ಯರೇನಿದ್ದಾರೆ ಎಲ್ಲರೂ ಕೂಡ ತುಂಬಾ ದುಃಖದಿಂದ ಅವರಿಬ್ಬರನ್ನು ಕೂಡ ಕಳಿಸ್ಕೊಟ್ರು ಅಂತಲೇ ಹೇಳ್ಬೋದು. ನಂತರ ಅವರಿಬ್ಬರು ಕೂಡ ಮನೆಯಿಂದ ಹೊರಗೆ ಹೋದ ಕೂಡಲೇ ಬಿಗ್ ಬಾಸ್ ಮನೆಯ ಲೈವ್ ಅಪ್ಡೇಟ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊಬರೋಣ ಗಾಯ್ಸ್. ಗೈಸ್, ಒಂದು ಕಡೆ ವಿನಯ್ ಅವರು ಕೂತ್ಕೊಂಡು ತುಂಬ ಸಪ್ಕಿರ್ತಾರೆ. ಅಲ್ಲಿಗೆ ಹೋದಂತಹ ನಮ್ರತ ಕೇಳ್ತಿದ್ದಾರೆ, ಯಾಕೆ ಇಷ್ಟೊಂದು ಸಪ್ಕಿದ್ದೀರಾ, ಯಾಕೆ ಏನಾಯಿತು, ಬೇಜಾರಲ್ಲಿದ್ದೀರಾ ಅಂದಾಗ, ಯಾಕೋ ನನಗೆ ಮೈಕಲ್ ಹೋದ ಕೂಡಲೇ ಆಟನೇ ಆಡೋಕ್ಕಾಗ್ತಾಯಿಲ್ಲ, ಯಾಕೆ ಅಂದರೆ ನಾನು ಅವನು ಅಷ್ಟು ಕ್ಲೋಸ್ ಆಗಿದ್ದೋ ಸ್ಟಾರ್ಟಿಂಗಿಂದನೂ, ಇಬ್ಬರೂ ಕೂಡ ಸ್ಟಾರ್ಟಿಂಗಿಂದನೂ ಒಟ್ಟಿಗೆ ವರ್ಕೌಟ್ ಮಾಡ್ತಾಯಿದ್ದೋ, ನನಗೂ ಕೂಡ ಅವನು ವರ್ಕೌಟಲ್ಲಿ ಯಾವ ರೀತಿ ಮಾಡಬೇಕು ಅಂತೆಲ್ಲ ಹೇಳ್ಕೊಡ್ತಿದ್ದ. ಯಾವುದೇ ಒಂದು ವಿಚಾರದಲ್ಲಿ ನಾನು ಏನಾದರೂ ಕೂಡ ಸ್ವಲ್ಪ ಎಡೋದೆ ಅಂದರೆ ಅವನು ನನಗೆ ತುಂಬ ಸಜೆಷನ್ಗಳು ಕೊಡ್ತಿದ್ದ. ಬಟ್ ಈಗ ಒಂದೇ ಸರಿ ಇಷ್ಟೊಂದು ಕ್ಲೋಸ್ ಆಗಿದ್ದು ಹೊರ್ಗಡೆ ಹೋದ ಅಂದರೆ ಬೇಜಾರಾಗೋದಿಲ್ವಾ? ಬೇಜಾರು ಆಗೇ ಆಗುತ್ತೆ. ಸೊ ಅದರಿಂದ ನನಗೆ ಆಟ ಆಡೋಕ್ಕೆ ಮನಸ್ಸಾಗ್ತಾಯಿಲ್ಲ, ಈಗಲೇ ಬಿಗ್ ಬಾಸ್ ಮನೆಯಿಂದ ಬಿಟ್ಟು ಹೋಗ್ಬಿಡೋಣ ಅನ್ನೋ ಒಂದು ಥಾಟೆಲ್ಲ ಬರ್ತಾಯಿದೆ. ಬಟ್ ನಾನು ಫೈನಲ್ವರೆಗೂ ಇದ್ದೇ ಇರ್ತೀನಿ, ಯಾಕೆ ಅಂದರೆ ನನ್ನ ಫ್ರೆಂಡ್ ಮೈಕಲ್ ಆದರೂ ಗೆಲ್ಲಲಿಕ್ಕಾಗಲಿಲ್ಲ, ನಾನಾದರೂ ಕೂಡ ಗೆಲ್ಲೋಕ್ಕೆ ಟ್ರೈ ಮಾಡ್ತೀನಿ. ಈ ರೀತಿ ತುಂಬ ಬೇಜಾರಿನಲ್ಲಿ ಅವರು ಹೇಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಏನಾದರೂ ಕೂಡ ಈಗ ಹೋಗು ಅಂದರೂ ಕೂಡ ನಾನು ಹೋಗೋದಿಲ್ಲ, ಇಷ್ಟೋವರೆಗೂ ಕೂಡ ನನಗೆ ಮನೆಗೆ ಹೋಗ್ಬಿಟ್ರೆ ಸಾಕು ಅಪ್ಪ ಅಂತ ಅನ್ನಿಸ್ತಿತ್ತು. ಆದರೆ ಈಗ ನನ್ನ ಮೈಕಲ್ ಎಲ್ಲರನ್ನೂ ಕೂಡ ನಾನು ನೆನಪು ಮಾಡಿಕೊಂಡ್ರೆ ಇದ್ದು ನನ್ನ ಜನಗಳ ಪ್ರೀತಿ ವಿಶ್ವಾಸವನ್ನು ಗಳಿಸ್ಕೊಂಡು ಹೊರ್ಗಡೆ ಹೋಗಬೇಕು ಅಂತ ಅನ್ನಿಸ್ತಿದೆ ಅಂತ ಈ ರೀತಿಯಾಗಿ ಒಂದು ಕಾನ್ವರ್ಸೇಷನ್ ನಡೀತಾ ಇದೆ ಅಂತಲೇ ಹೇಳ್ಬೋದು ಗಾಯ್ಸ್. ಗೈಸ್, ನಿಮ್ಮ ಪ್ರಕಾರ ಬಿಗ್ ಬಾಸ್ ಸೀಸನ್ 10ನಲ್ಲಿ ಯಾರು ವಿನ್ ಆಗಬೇಕು ಅಂತ ನಿಮ್ಗೆ ಆಸೆ ಇದೆ, ಅವ್ರ ಹೆಸರು ಕಮೆಂಟ್ ಮಾಡಿ ಗಾಯ್ಸ್.